Hi friends, welcome to my new vlog. ಬೆಳಿಗ್ಗೆ ಬೇಗನೆ ಎದ್ದು ಬಾಗಿಲಿಗೆಲ್ಲ ನೀರು ಹಾಕಿ ರಂಗೋಲಿ ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ, ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿಕೊಂಡು ತಿಂಡಿ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವತ್ತು ರಾಮನವಮಿ ಇರೋದ್ರಿಂದ ಕೆಲಸ ಎಲ್ಲ ಬೇಗ ಮುಗಿಸ್ಕೊಂಡು ಪೂಜೆ ಎಲ್ಲ ಬೇಗ ಮುಗಿಸ್ಕೊತಾ ಇದ್ದೀನಿ. ತಿಂಡಿಗೆ ಇವತ್ತು ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಫಸ್ಟು ತಿಂಡಿ ಎಲ್ಲ ರೆಡಿ ಮಾಡಿಟ್ಟರೆ ನೆಕ್ಸ್ಟು ಪೂಜೆಗೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ ಅಂತೇಳಿ ಫಸ್ಟು ತಿಂಡಿನ ಮಾಡಿ ಮುಗಿಸ್ತಾ ಇದ್ದೀನಿ. ತಿಂಡಿ ಎಲ್ಲ ಮಾಡಿಟ್ಟು ನೈವೇದ್ಯಕ್ಕೆ ಅಂತ ಹೇಳಿ ಪಾನಕ ಮತ್ತು ಮಜ್ಜಿಗೆ ಮಾಡ್ತಾಯಿದ್ದೀನಿ. ಪಾನಕ ಮಾಡೋದಕ್ಕೆ ಅಂತ ಹೇಳಿ ಕರ್ಬೂಜದ ಹಣ್ಣನ್ನು ನಾನು ನಿನ್ನೆ ಸಿಟಿಯಿಂದ ಬರುವಾಗಲೇ ತಂದು ಇಟ್ಕೊಂಡಿದ್ದೆ. ಹಣ್ಣನ್ನೆಲ್ಲ ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಪಾನಕ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಬೆಲ್ಲ ಕೂಡ ಒಂದು ಕಡೆ ಕರಗೋದಕ್ಕೆ ಇಟ್ಟಿದ್ದೀನಿ. ಆರ್ಗಾನಿಕ್ ಬೆಲ್ಲ ಆಗಿರೋದ್ರಿಂದ ಕಲ್ಲು ಕಸ ಸ್ವಲ್ಪ ಇದ್ದೇ ಇರುತ್ತೆ, ಅದನ್ನು ನೀಟಾಗಿ ಕರಗಿಸಿ ಸೋರಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ರಾಮನವಮಿ ಅಂತ ಅಂದರೆ ನೆನಪಾಗೋದೇ ಪಾನಕ ಮಜ್ಜಿಗೆ. ಇವಾಗಲೂ ಕೂಡ ಎಲ್ಲರೂ ದೇವ್ರ ನೈವೇದ್ಯಕ್ಕೆ ಅಂತ ಹೇಳಿ ಪಾನಕ ಮಜ್ಜಿಗೆ ಮಾಡಿ ದೇವ್ರ ಹತ್ರ ಇಟ್ಟು ಪೂಜೆ ಮಾಡೋದು ಪದ್ಧತಿ ಇವಾಗಲೂ ಕೂಡ ನಮ್ಮ ಹಿಂದೂ ಧರ್ಮದಲ್ಲಿ ಇದೆ. ಎಲ್ಲರೂ ಕೂಡ ಅದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಕೆಲವರು ಮಾಡ್ತಾರೆ ಇವಾಗಲೂ ಕೂಡ, ಕೆಲವರು ಅವ್ರ ಮನೆಯಲ್ಲಿ ನಡ್ಕೊ ಬಂದಿರೋ ರೀತಿ ಪೂಜೆಗಳನ್ನ ಮಾಡ್ಕೋತಾರೆ ಅಷ್ಟೇ. ತಿಂಡಿ ಎಲ್ಲ ರೆಡಿ ಮಾಡಿಟ್ಟು ನೈವೇದ್ಯಕ್ಕೆ ಪಾನಕ ಮಜ್ಜಿಗೆ ಎಲ್ಲ ರೆಡಿ ಮಾಡಿಟ್ಟು ದೇವ್ರ ಮನೆಯೆಲ್ಲ ರೆಡಿ ಮಾಡ್ತಾಯಿದ್ದೀನಿ ಇವಾಗ ಪೂಜೆಗೆ. ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡಾಯಿತು. ಹಸ್ಬೆಂಡ್ ಕೂಡ ತಿಂಡಿ ತಿನ್ಕೊಂಡು ಕೆಲ್ಸಕ್ಕೆ ಹೋದರು. ನಾನು ಮೋಹಿತ್ ಇಬ್ಬರೂ ಮನೆ ಹತ್ರ ಇರೋ ಆಂಜನೇಯನ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇದು ನಮ್ಮನೆ ಹತ್ರ ಇರೋ ಮಾರುತಿ ಟೆಂಪಲ್ಲು. ಇವತ್ತು ರಾಮನವಮಿ ಇರೋದ್ರಿಂದ ಪೂಜೆ ಎಲ್ಲ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳಿ ನಾವು ಕೂಡ ದೇವಸ್ಥಾನಕ್ಕೆ ಬಂದ್ವಿ.
ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಕೂಡ ಮನೆಗೆ ಹೊರಟ್ವಿ. ಬರ್ತಾ ಬೇಕ್ರಿಲಿ ಮೋಹಿತು ಬಿಸ್ಕೆಟು ಐಸ್ ಕ್ರೀಮ್ ಬೇಕು ಅಂತ ಹೇಳ್ದ. ಅವನಿಗೂ ಕೂಡ ಬಿಸ್ಕೆಟು ಐಸ್ ಕ್ರೀಮ್ ಕೊಡಿಸಿ ಕರ್ಕೊಂಡು ಬಂದೆ. ಮನೆಗೆ ಬಂದು ತಿಂಡಿ ಎಲ್ಲ ಆದಮೇಲೆ ಬೇಳೆ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಮಧ್ಯಾಹ್ನ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಹಸ್ಬೆಂಡ್ ಒಬ್ಬರೇ ಇರ್ತಾರೆ, ಅವ್ರಿಗೆ ಸ್ವಲ್ಪ ಸಾಂಬಾರು ಮಾಡಿಡೋಣ ಅಂತೇಳಿ ಸಾಂಬಾರು ಮಾಡ್ತಾಯಿದ್ದೀನಿ. ಅವರು ಹೋಟೆಲ್ ಊಟ ಎಲ್ಲ ಅಷ್ಟು ಇಷ್ಟಪಟ್ಟು ತಿನ್ನೋದಿಲ್ಲ, ಹಾಗಾಗಿ ಅವ್ರಿಗೆ ಒಬ್ರಿಗಾಗೋಷ್ಟು ಸ್ವಲ್ಪ ಸಾಂಬಾರು ಮಾಡಿ ಇಡ್ತಾಯಿದ್ದೀನಿ. ಅಡುಗೆ ಕೆಲಸ ಎಲ್ಲ ಮುಗಿಸಿ ನಾನು ಕೂಡ ಅಮ್ಮನ ಮನೆಗೆ ಹೋಗೋದಕ್ಕೆ ರೆಡಿಯಾದೆ. ಮಹೇಶ್ ಅವ್ರು ಕೂಡ ಕೆಲಸ ಎಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಬಂದರು. ಬೆಳಗ್ಗೆ ಪಾನಕ ಮಾಡಿದ್ನಲ್ಲ ಅದೇ ಇತ್ತು, ಅವ್ರಿಗೂ ಕೂಡ ಕುಡಿಯೋದು ಕೊಟ್ಟೆ, ನಾನು ಕೂಡ ಕುಡಿದೆ. ಪಾನಕ ಎಲ್ಲ ಕುಡ್ದಾದ್ಮೇಲೆ ನಾನು ಕೂಡ ಅಮ್ಮನ ಮನೆಗೆ ಹೋಗೋದಕ್ಕೆ ರೆಡಿಯಾದೆ. ಮಹೇಶ್ ಅವರು ನಮ್ಮನ್ನು ಅಮ್ಮನ ಮನೆಗೆ ಬಿಟ್ಟು ಅಲ್ಲೇ ಊಟ ಮಾಡಿಕೊಂಡು ಮತ್ತೆ ಅವರು ಕೆಲಸಕ್ಕೆ ಹೋಗ್ತಾರೆ. ಅಮ್ಮನ ಮನೆಗೆ ಹೋಗ್ತಾ ಹಾಗೇನೆ ಸ್ವೀಟ್ಸ್ ತಗೊಂಡು ಹೋಗೋಣ ಸ್ವಲ್ಪ ಅಂತೇಳಿ ಸ್ವೀಟ್ಸ್ ಅಂಗಡಿಗೆ ಹೋದ್ವಿ. ನಿನ್ನೆ ಕುಶಾಲ್ ಫೋನ್ ಮಾಡಿದಾಗ ಅಮ್ಮ ಸ್ವೀಟ್ಸ್ ತೊಗೊಬನ್ನಿ ಅಂತ ಹೇಳಿದ್ದ. ತುಂಬಾ ವೆರೈಟಿ ಸ್ವೀಟ್ಸ್ಗಳಿತ್ತು. ಕುಶಲ್ಗೆ ಬರ್ಫಿ ಅಂದರೆ ತುಂಬಾ ಇಷ್ಟ, ಅವ್ನು ಬರ್ಫಿ ತೊಗೊಬನ್ನಿ ಅಂದಿದ್ದ. ಸರಿ ಅಂತ ಹೇಳಿ ಬರ್ಫಿ ತೊಗೊಂಡು ನಾವು ಕೂಡ ಅಮ್ಮನ ಮನೆಗೆ ಹೊರಟ್ವಿ.
ತಿನ್ನ ಆಯಿತು. ಒಂದು ಕೊಡು ಕೊಡ ಮಗಿಗೊಂದು ತಿನ್ಲಿ. ಚಿನ್ನಮ್ಮ, ಈಸ್ಕೊ ಸ್ವೀಟ್ನ. ತಣ, ನೀನೊಂದು ಮೋಹಿತು, ನೀನೊಂದು ತಾಮ.
ಬರ್ತಡೆ.
ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ.